ಆತ್ಮೀಯ ವೀಕ್ಷಕರೇ, Focus Digital Media ದ ನಮ್ಮ ಜೊತೆ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮ ಜೊತೆ ಇವತ್ತು ಕಾಸರಗೋಡಿನ ನುಳ್ಳಿಪಡಿಯಲ್ಲಿರುವ ಸೀತಮ್ಮ ಪುರುಷ ಗ್ರಂಥಾಲಯದ ಹಾಗೂ ಕನ್ನಡ ಭವನದ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಕಾಸರಗೋಡಿನಲ್ಲಿ ಕನ್ನಡವನ್ನು ಕಟ್ಟುವ ಕೈಂಕರ್ಯದಲ್ಲಿ ತನ್ನದೇ ಆದ ರೀತಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಾ ಬರುತ್ತಿರುವಂಥ ಈ ಕನ್ನಡ ಗ್ರಂಥಾಲಯ ಮತ್ತು ಕನ್ನಡ ಭವನದ ಒಂದಷ್ಟು ವಿಚಾರಗಳ ಜೊತೆಗೆ ಇವತ್ತು ನಮ್ಮ ಜೊತೆ ಮಾತು.
ಪುಸ್ತಕ ಪರಿವ್ರಾಜಕ ಎಂದೇ ಗುರುತಿಸಲ್ಪಡುವ ಶ್ರೀ ವಾಮನರಾವ್ ಬೇಕಲ್, ಸಂಧ್ಯಾರಾಣಿ ಟೀಚರ್ ದಂಪತಿಗಳು ಸಮಾಜದಲ್ಲಿ ಶೈಕ್ಷಣಿಕ, ಸಾಹಿತ್ಯಿಕ, ಸಾಮಾಜಿಕ, ಸಾಂಸ್ಕೃತಿಕ ವಲಯಗಳಲ್ಲಿ ಸಂಚಲನ ಮೂಡಿಸಲು 2001ರಲ್ಲಿ ಸ್ಥಾಪಿಸಿದ ಕನ್ನಡ ಪರ ಸಂಸ್ಥೆಯೇ ಕನ್ನಡ ಭವನ ಮತ್ತು ಗ್ರಂಥಾಲಯ.
ಕಥೆಯಲ್ಲಿ ಹಿರಿಯ ಸಾಹಿತಿಗಳು, ಕವಿಗಳು, ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಗಡಿನಾಡ ಚೇತನ ಪ್ರಶಸ್ತಿ ಪುರಸ್ಕೃತರಾಗಿರುವಂಥ ಶ್ರೀ ರಾಧಾಕೃಷ್ಣ ಉಳಿಯತಡ್ಕ.
ಕರ್ನಾಟಕದಿಂದ ಕೈತಪ್ಪಿ ಹೋದ ಅಚ್ಚಗನ್ನಡ ಪ್ರದೇಶ ಕಾಸರಗೋಡು ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಈ ಎಲ್ಲ ಪ್ರಕಾರಗಳಿಗೆ ನೀಡಿದ ಕೊಡುಗೆ ಬಹಳ ಮಹತ್ವವಾದದ್ದು. ಕಾಸರಗೋಡಿನ ಕನ್ನಡ ಭವನ ಗ್ರಂಥಾಲಯ ಎನ್ನುವಂತಹ ಒಂದು ಸಂಸ್ಥೆ ಶ್ರೀ ವಾಮನರಾವ್ ಬೇಕಲ್ ಅವರ ನೇತೃತ್ವದಲ್ಲಿ, ಅಂದರೆ ಆ ಸಂಸ್ಥೆಯನ್ನು ಸ್ಥಾಪಿಸಿದವರು ವಾಮನರಾವ್ ಬೇಕಲ್. ಅಚ್ಚ ಕನ್ನಡಿಗ, ಕನ್ನಡ ಮಾತೃಭಾಷೆಯ ಶ್ರೀ ವಾಮನರಾವ್ ಬೇಕಲ್ ಅವರು ಸ್ಥಾಪಿಸಿದ ಈ ಸಂಸ್ಥೆ ಕಳೆದ 23 ವರ್ಷಗಳಿಂದ ಕಾಸರಗೋಡಿನಲ್ಲಿ ಕನ್ನಡದ ಕೈಂಕರ್ಯವನ್ನು ಎತ್ತಿಕೊಂಡಿದೆ. ಆ ಮೂಲಕ ಅನೇಕ ಮಂದಿಗೆ ಗೌರವ ಸನ್ಮಾನ, ಪ್ರಶಸ್ತಿ ಮತ್ತು ಉದಯೋನ್ಮುಖರಿಗೆ ಭರವಸೆಯ ಬೆಳಕು ಮೊದಲಾದಂತಹ ಪ್ರಶಸ್ತಿಯನ್ನು ನೀಡ್ತಾ ಇದೆ. ಕನ್ನಡ ಪಯಸ್ವಿನಿ ಪ್ರಶಸ್ತಿ ಎನ್ನುವಂಥದ್ದು ಕನ್ನಡ ಭವನ ಗ್ರಂಥಾಲಯದ ಒಂದು ಪ್ರಮುಖವಾದಂಥ ಒಂದು ಪ್ರಶಸ್ತಿ.
ಕಯ್ಯಾರ ಕಿಞ್ಞಣ್ಣರೈಗಳ ಬಗ್ಗೆ, ಗೋವಿಂದ ಪೈಗಳ ಬಗ್ಗೆ, ಬೇಕಲ್ ರಾಮನಾಯಕರ ಬಗ್ಗೆ ಇಲ್ಲಿ ವಿಚಾರ ಸಂಕಿರಣ, ವಿಚಾರ ಮಂಡನೆ ನಡೆದಿದೆ. ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೂಡ ನೀಡಲಾಗುತ್ತಿದೆ.
ನೂರಾರು ಕಾರ್ಯಕ್ರಮಗಳ ಮೂಲಕ ಯುವ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಲು ಭರವಸೆಯ ಬೆಳಕು ರಾಜ್ಯಾಂತರ ಪ್ರಶಸ್ತಿ, ಪ್ರತಿಭಾವಂತರಿಗೆ ಕನ್ನಡ ಪಯಸ್ವಿನಿ ಪ್ರಶಸ್ತಿ, ಹಿರಿಯ ಸಮಾಜ ಸಾಧಕರಿಗೆ ಕನ್ನಡ ಭವನ ಸಮಾಜ ಸೇವಾ ರತ್ನ ಪ್ರಶಸ್ತಿ, ಹಿರಿಯ ಸಾಹಿತಿಗಳಾದ ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈ, ಪಂಜೆ ಮಂಗೇಶರಾಯ, ಡಾಕ್ಟರ್ ಕಯ್ಯಾರ ಕಿಞ್ಞಣ್ಣರೈ ಇವರ ನಾಮಧೇಯದಲ್ಲಿ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ರಾಜ್ಯಾಂತರ ಕೀರ್ತಿ ಪಡೆಯುತ್ತಾರೆ.
ಕನ್ನಡ ಭವನ ಗ್ರಂಥಾಲಯಕ್ಕೆ ನಾನೀಗಾಗಲೇ ಹೇಳಿದ ಹಾಗೆ 2 ದಶಕಗಳ ಇತಿಹಾಸವಿದೆ. ಕನ್ನಡವನ್ನು ಕಾಯ್ದುಕೊಳ್ಳುವಲ್ಲಿ, ಕನ್ನಡ ಭಾಷೆಯನ್ನು, ಸಂಸ್ಕೃತಿಯನ್ನು ಹೊಸ ಜನಾಂಗಕ್ಕೆ ಪರಿಚಯಿಸುವಲ್ಲಿ ವಾಮನರಾವ್ ಬೇಕಲ್ ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಸಂಧ್ಯಾರಾಣಿ ಟೀಚರ್ ಅವರು ನೀಡಿದಂತಹ ಸೇವೆ ಅದು ಸ್ತುತ್ಯರ್ಹ. ಕನ್ನಡ ಭವನದಲ್ಲಿ ಗ್ರಂಥಾಲಯ, ವಾಚನಾಲಯ, ಸಭಾಮಂಟಪ, ಬಯಲುರಂಗ ಮಂಟಪ ಹೀಗೆ ಬೇರೆ ಬೇರೆ ವಿಭಾಗಗಳಿವೆ. ಪುಸ್ತಕ ಚರ್ಚೆ, ಸಂವಾದ, ವಿಚಾರ ಸಂಕಿರಣ, ಕವಿಗೋಷ್ಠಿ, ಸತ್ಸಂಗ, ಸಂಸ್ಮರಣೆ, ಸನ್ಮಾನ, ಪ್ರಶಸ್ತಿ ಪ್ರದಾನ, ರಂಗ ಸಂಭ್ರಮ, ಹೀಗೆ ಬೇರೆ ಬೇರೆ ಕಲಾ ಪ್ರದರ್ಶನಗಳು, ಹೀಗೆ ಎಲ್ಲವನ್ನು ಕೂಡ ಮೈಗೂಡಿಸಿಕೊಂಡು ಒಟ್ಟು ಕನ್ನಡದ ಒಂದು ಅಸ್ತಿತ್ವಕ್ಕಾಗಿ ಅಥವಾ ಕನ್ನಡದ ಅಸ್ತಿತ್ವವನ್ನು ಗಟ್ಟಿಗೊಳಿಸಲಿಕ್ಕೆ ಬೇಕಾಗಿ ವಾಮನರಾವ್ ಬೇಕಲ್ ಮಾಡುತ್ತಿರುವಂತಹ ಸಾಧನೆ ಅದು ಸ್ತುತ್ಯರ್ಹ. ಸುಮಾರು 20,000ಕ್ಕೂ ಹೆಚ್ಚು ಪುಸ್ತಕಗಳು ಅಲ್ಲಿ ಸಂಗ್ರಹವಾಗಿದೆ. ಬೇರೆ ಬೇರೆ ಮೂಲಗಳಿಂದ ಪುಸ್ತಕಗಳನ್ನು ಅವರು ಸಂಗ್ರಹಿಸಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳು ಪುಸ್ತಕಗಳನ್ನು ದಾನ ಮಾಡಿವೆ. ಆ ಮೂಲಕ ಕನ್ನಡವನ್ನು ಬೆಳೆಸುವಂಥ ಒಂದು ಕಾಯಕ ಅಥವಾ ಒಂದು ಕೈಂಕರ್ಯ ವಾಮನರಾವ್ ಅವರ ಆ ಒಂದು ಸಾಕ್ಷಿ ಪ್ರಜ್ಞೆಯ ದ್ಯೋತಕವಾಗಿದೆ ಅಂತ ಹೇಳಬಹುದು.
ಅನೇಕ ಪ್ರಶಸ್ತಿಗಳು ಅವರಿಗೆ ಬಂದಿದೆ, ಅನೇಕ ಗೌರವಗಳು ಅವರಿಗೆ ಸಂದಿದೆ. ಕರ್ನಾಟಕ ಗ್ರಂಥಾಲಯ ಇಲಾಖೆ ಕೂಡ ಅವರನ್ನು ಪುರಸ್ಕರಿಸಿದೆ. ಅವರ ಧರ್ಮಪತ್ನಿ ಸಂಧ್ಯಾರಾಣಿ ಟೀಚರ್, ನಿವೃತ್ತ ಅಧ್ಯಾಪಕಿ ಪ್ರಕೃತ, ಅವರು ಕೂಡ ಈ ಒಂದು ಯೋಜನೆಯ ರೂವಾರಿಯಾಗಿದ್ದು, ಅವರ ಪರಿಕಲ್ಪನೆಯಲ್ಲಿ ಅನೇಕ ವಿಷಯಗಳು ಅಥವಾ ಅನೇಕ ಸಂದರ್ಭಗಳು ಇಲ್ಲಿ ಸಾಕಾರಗೊಂಡಿವೆ. ಸಂಧ್ಯಾರಾಣಿ ಟೀಚರ್ ಅವರ ಇಬ್ಬರು ಪುತ್ರರು ಕೂಡ ಇದಕ್ಕೆ ಸಹಕಾರಿಯಾಗಿ ನಿಂತಿದ್ದಾರೆ. ಈ ಒಂದು ಪ್ರಸ್ಥಾನಕ್ಕೆ ಅವರು ಬೆನ್ನೆಲುಬಾಗಿದ್ದಾರೆ. ಇಂಥ ಕಾಸರಗೋಡಿನಲ್ಲಿ ಕನ್ನಡವನ್ನು ಉಳಿಸುವ ಮತ್ತು ಬೆಳೆಸುವ ಈ ಒಂದು ಮಹಾನ್ ಕಾರ್ಯದಲ್ಲಿ ವಾಮನ್ ರಾವ್ ಬೇಕಲ್ ಎನ್ನುವಂಥ ಒಬ್ಬ ವ್ಯಕ್ತಿ ಅವರ ಏಕಾಂಗಿ ಸಾಹಸ, ಅಂದರೆ ಸರ್ಕಾರದ ಯಾವುದೇ ಅಥವಾ ಸಂಘ ಸಂಸ್ಥೆಗಳ ವ್ಯಕ್ತಿಗಳ ಯಾವುದೇ ಧನ ಸಹಾಯವನ್ನು ಅವರು ಅಪೇಕ್ಷಿಸಿಲ್ಲ ಇಷ್ಟರವರೆಗೆ. ತನ್ನ ಆದಾಯದ ಒಂದು ಅಂಶವನ್ನು ಅವರು ಈ ಒಂದು ಇದಕ್ಕೆ ಅವರು ವಿನಿಯೋಗಿಸಿದ್ದಾರೆ. ಆದ ಕಾರಣ ಅವರು ಅವರ ಈ ವಿನಿಯೋಗ ಅದು ಒಂದು ಅಕ್ಷರ ಯಜ್ಞ, ಅಂದರೆ ಅಕ್ಷರ ದೇಗುಲದ ಅವರೊಬ್ಬರು ಪೂಜಾರಿ ಅಂತೇಳಿ ಹೇಳಬಹುದು ಅಥವಾ ಪುರೋಹಿತ ಅಂತೇಳಿ ಹೇಳಬಹುದು. ಅಕ್ಷರ ದೇವಾಲಯವನ್ನು ಆ ಮೂಲಕ ಅರಿವಿನ ಬೆಳಕನ್ನು ವಿಸ್ತರಿಸುವಂತಹ ಒಂದು ಒಳ್ಳೆಯ ಕಾಯಕವನ್ನು ಅವರು ಕೈಗೊಂಡಿದ್ದಾರೆ. ಅದು ಕನ್ನಡ ನಾಡಿಗೆ ಮತ್ತು ಕನ್ನಡ ಜನಮಾನಸಕ್ಕೆ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ತಲುಪಬೇಕು. ಅಕ್ಷರ ಯಜ್ಞದ ಒಂದು ಸಮಿತ್ತುವಾಗಿ ಅವರ ಯೋಜನೆಗಳು, ಯೋಚನೆಗಳು ಮತ್ತು ಆರ್ಥಿಕ ಬಂಡವಾಳ ಸಲ್ಲುತ್ತದೆ. ಇದು ಬಹಳ ಸ್ತುತ್ಯರ್ಹ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇದೀಗ ಗ್ರಂಥಾಲಯ 20,000 ಪುಸ್ತಕಗಳಿರುವ ಸುಸಜ್ಜಿತ ಸಾರ್ವಜನಿಕ ವಾಚನಾಲಯದೊಂದಿಗೆ ಸೊಗಸಾದ ಕಾರ್ಯಕ್ರಮ ಸಂಯೋಜನೆಗೆ ಆಕರ್ಷಕ ಬಯಲು ರಂಗಮಂಟಪ ವ್ಯವಸ್ಥೆ, ಯಾವುದೇ ವಂತಿಕೆ ದೇಣಿಗೆ ಪಡೆಯದೆ ಸ್ವಂತ ನೆಲೆಯಿಂದ ಕಾರ್ಯಗತಗೊಳಿಸಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯ ಗ್ರಂಥಾಲಯ ಪ್ರಶಸ್ತಿ ಸಹಿತ ನೂರಾರು ಪ್ರಶಸ್ತಿ ಸನ್ಮಾನಗಳು ಸಂದಿದೆ. ಇದೀಗ ಸಂಧ್ಯಾರಾಣಿ ಟೀಚರ್ ಆರ್ಥಿಕ ಅಶಕ್ತ ಲೇಖಕರನ್ನ ಪುಸ್ತಕ ಪ್ರಪಂಚಕ್ಕೆ ತರಲು ಕನ್ನಡ ಭವನ ಪ್ರಕಾಶನದ ಮೂಲಕ ತೊಡಗಿಕೊಂಡಿದ್ದಾರೆ.
ಅದೇ ರೀತಿ ಕನ್ನಡ ಭವನದ ಹಾಗೂ ಸೀತಮ್ಮ ಪುರುಷ ನಾಯಕ ಗ್ರಂಥಾಲಯದ ಸಂಸ್ಥಾಪಕರಾಗಿರುವಂಥ ಶ್ರೀ ವಾಮನ್ ರಾವ್ ಬೇಕಲ್ ಇವರು ನಮ್ಮ ಜೊತೆಗಿದ್ದಾರೆ.
ಗ್ರಂಥಾಲಯಕ್ಕೆ ಪ್ರಥಮವಾಗಿ ರಾಮಕ್ಕ ಪದ್ಮಕ್ಕ ಸಂಸ್ಥೆ ಬೆಂಗಳೂರು ಇವರು, ಕರ್ನಾಟಕ ಮಂಗಳೂರು ವಿಶ್ವವಿದ್ಯಾನಿಲಯ, ಹಾಗೆಯೇ ತುಂಬ ಹಿರಿಯ ಸಾಹಿತಿಗಳು ವ್ಯಕ್ತಿಪರವಾಗಿ ಪುಸ್ತಕವನ್ನು ನೀಡಿದ್ದಾರೆ. ಕರ್ನಾಟಕ ಗ್ರಂಥಾಲಯ ಇಲಾಖೆಯವರು 3000 ಪುಸ್ತಕಗಳನ್ನು ನಮಗೆ ನೀಡಿದ್ದಾರೆ. ಹಾಗೂ ಹೆಚ್ಚಿನ ಹಿರಿಯ ಲೇಖಕರು ಅವರಲ್ಲಿದ್ದ ಪುಸ್ತಕಗಳನ್ನು ನಮಗೆ ನೀಡಿದ್ದಾರೆ. ಈಗ ಸುಮಾರು 20,000ದ ಹತ್ತಿರ ಕೃತಿಗಳು, ಮೌಲಿಕ ಗ್ರಂಥಗಳು ನಮ್ಮಲ್ಲಿದೆ. ಇದು ಹೆಚ್ಚಿನ ಸಂಶೋಧಕರಿಗೆ ಹಾಗೂ ಡಾಕ್ಟ್ರೇಟ್ ಪಡೆಯುವ ಹೆಚ್ಚಿನ ಮಂದಿ ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ಎಲ್ಲರಿಗೂ ಇದರ ಸದುಪಯೋಗ ಪಡೆದುಕೊಳ್ಳಲು ಅವಕಾಶವಾಗಲಿ ಎಂಬ. ಅದೇ ರೀತಿ ಕೇರಳದಿಂದ ಹೊರಗೆ ಕರ್ನಾಟಕ ಹಾಗೂ ಇಡೀ ಭಾರತ ದೇಶದಿಂದ ಕಾಸರಗೋಡು ಯಾತ್ರೆಗೆ ಹತ್ತು ಹಲವು ಸಾಹಿತ್ಯ ಅಭಿಮಾನಿಗಳು, ಸಾಂಸ್ಕೃತಿಕ ನೇತಾರರು ಕಾಸರಗೋಡಿಗೆ ಬರುತ್ತಾರೆ. ಮಂಜೇಶ್ವರ ಗೋವಿಂದ ಪೈಯ ಗಿಳಿವಿಂಡಿಗಾಗಲಿ ನಾಡೋಜರ ಮನೆಯನ್ನು ಸಂದರ್ಶಿಸಲು ನಮ್ಮನ್ನು ಸಂಪರ್ಕಿಸಿ, ನಾವು ಹೋಟೆಲ್ನಲ್ಲಿ ಕಾಸರಗೋಡು ಅತ್ಯಂತ ದುಬಾರಿ, ಹೀಗೆ ನಾನೇ ಒಂದು ಉಚಿತ ವಸತಿ ಸೌಕರ್ಯದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದೇನೆ. ಅದೇ ರೀತಿ ಅಶಕ್ತ ಲೇಖಕರು, ಲೇಖಕಿಯರ ಪ್ರಥಮ ಒಂದು ಕೃತಿಯನ್ನು ಬಿಡುಗಡೆ ಮಾಡಬೇಕು, ಅವರನ್ನು ಪುಸ್ತಕ ಪ್ರಪಂಚಕ್ಕೆ ಪರಿಚಯಿಸಬೇಕು ಎಂಬ ಉದ್ದೇಶದಿಂದ ಕನ್ನಡ ಭವನ ಪ್ರಕಾಶನವನ್ನು ಇದೀಗ ಕಳೆದ ವರ್ಷದಿಂದ ಚಾಲನೆಗೊಂಡಿದ್ದು, ಈಗಾಗಲೇ ಆರು ಮಂದಿ ಕವಯಿತ್ರಿಗಳ ಕೃತಿಗಳನ್ನು ಪ್ರಕಟಿಸಲಾಗಿದೆ. ಗ್ರಂಥಾಲಯವು ವಿಶೇಷವಾಗಿ ಶಾಲಾ ಮಕ್ಕಳಿಗೆ, ಆಸಕ್ತರಿಗೆ ಹಾಗೂ ಕೃತಿಗಳನ್ನು ರಚಿಸುವ, ಮಹತ್ ಕೃತಿಗಳನ್ನು ರಚಿಸುವ ಸಂಶೋಧಕರಿಗೆ ತುಂಬ ಉಪಯುಕ್ತವಾಗುವ ಒಂದು ಗ್ರಂಥಾಲಯವನ್ನು ವಿಸ್ತಾರ ಮಾಡಿದೆ. ಗ್ರಂಥಾಲಯವನ್ನು ಸಾರ್ವಜನಿಕ ವಾಚನಾಲಯವನ್ನಾಗಿ ಮಾಡಲು ಕಾಸರಗೋಡಿನ ಶ್ರೀಧರ ಬೇವಿಂಜೆ ಶ್ರೀಧರ್ ಕಕ್ಕಿಲಾಯ ದಂಪತಿಗಳ ಖಾಸಗಿ ಗ್ರಂಥ ಭಂಡಾರವು ನನಗೆ ಅವರು ನೀಡಿದರು. ಸುಮಾರು 6,000 ಪುಸ್ತಕಗಳಿರುವ ಗ್ರಂಥಾಲಯವನ್ನು ನೀಡಿದಾಗ ಅವರ ಆ ದೊಡ್ಡ ಕೆಲಸಕ್ಕೆ ಅನ್ನು ಮಾನಿಸಿ ನಾನು ವಾಚನಾಲಯವನ್ನು ವಿಸ್ತಾರವಾಗಿ ಏರ್ಪಡಿಸ್ತಾ ಇದ್ದೇನೆ. ಸದ್ಯದಲ್ಲೇ ಅದು ಉದ್ಘಾಟನೆಗೊಳ್ಳಲಿದೆ. ಇದೀಗ ಕಾಸರಗೋಡಿನ ಪರಿಸರದ ಶಾಲಾ ವಿದ್ಯಾರ್ಥಿಗಳನ್ನು ಆಹ್ವಾನಿಸಿ ಒಂದು ದಿನದ ಕಾರ್ಯಕ್ರಮದ ಮೂಲಕ ಅವರಿಗೆ ಪುಸ್ತಕ ಸಂವಾದ, ಇತರ ಪಠ್ಯೇತರ ಚಟುವಟಿಕೆಗಳನ್ನು ಇಲ್ಲಿ ಆಯೋಜಿಸ್ತಾ ಬಂದಿದ್ದೇನೆ. ಇದನ್ನು ಕಾಸರಗೋಡು ಜಿಲ್ಲೆಯಾದ್ಯಂತ ವಿಸ್ತರಿಸಬೇಕಾದ ಅಗತ್ಯತೆ ಇದೆ. ಇಂಗ್ಲೀಷ್ ಮೀಡಿಯಂನಲ್ಲಿ ಕಲಿಯುವ ಅನಿವಾರ್ಯತೆ ಸಾರ್ವತ್ರಿಕವಾಗಿ ಇಂದು ಕಾಣುತ್ತಿದೆ ಹಾಗೂ ಕಾಡುತ್ತಿದೆ. ಅದು ಸಮಯಕ್ಕೆ ಈ ಕಾಲಘಟ್ಟಕ್ಕೆ ಅನುಯೋಜ್ಯವೂ ಆಗಿದೆ. ಅವರು ಕನ್ನಡ ಕಾರ್ಯಕ್ರಮಗಳಿಂದ, ಕನ್ನಡ ವಿಷಯಗಳಿಂದ ದೂರವಾಗುತ್ತಾ ಹೋಗುತ್ತಾ ಇದ್ದಾರೆ. ಅಂತಹ ವಿದ್ಯಾರ್ಥಿಗಳನ್ನು ಇಲ್ಲಿ ಬರಮಾಡಿ ಒಂದು ದಿನದ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಅವರನ್ನು ತೊಡಗಿಸಿಕೊಳ್ಳುವ ಕಾರ್ಯಕ್ರಮವನ್ನು ಕೂಡ ಇದೀಗ ಪ್ರಾರಂಭಗೊಂಡಿದೆ. ನಮಗೆ ಇದಕ್ಕೆ ಪೂರಕವಾಗಿ ಹಿರಿಯ ಸಾಹಿತಿ ರಾಧಾಕೃಷ್ಣ ಉಳಿಯತಡ್ಕ ಇವರು ನಮ್ಮ ಬೆನ್ನ ಹಿಂದೆ ಇದ್ದಾರೆ. ಇದೀಗ ಕರ್ನಾಟಕ ಸರ್ಕಾರದ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಗಡಿನಾಡ ಚೇತನ ಪ್ರಶಸ್ತಿಯನ್ನು ಪಡೆದ ರಾಧಾಕೃಷ್ಣ ಉಳಿಯತಡ್ಕ ಅವರು ಕಳೆದ 20 ವರ್ಷ ಇದರ ಅಧ್ಯಕ್ಷ ಸ್ಥಾನದಲ್ಲಿ ನಿಂತು ನಮ್ಮನ್ನು ಮುನ್ನಡೆಗೆ ತಂದಿದ್ದಾರೆ. ಇದೀಗ ನನ್ನ ಔದ್ಯೋಗಿಕ ನೆಲೆಯಿಂದ ನಿವೃತ್ತಿಯಾದ ಮೇಲೆ ಮಾತ್ರ ನಾನೀಗ ಅಧ್ಯಕ್ಷ ಸ್ಥಾನದಲ್ಲಿ ಸಂಸ್ಥೆಯನ್ನು ನಡೆಸ್ತಾ ಇದ್ದೇನೆ. ಅದೇ ರೀತಿ ಶಿವರಾಮ ಕಾಸರಗೋಡು, ಜಗದೀಶ್ ಕೂಡ್ಲು, ಪ್ರದೀಪ್ ಬೇಕಲ್ ಮುಂತಾದವರ ಸಹಕಾರ ನಮ್ಮ ಸಂಸ್ಥೆಗೆ.
ಆತ್ಮೀಯರೇ, ಇದುವರೆಗೆ ಕಾಸರಗೋಡಿನಲ್ಲಿ ಕನ್ನಡ ಕೈಂಕರ್ಯವನ್ನು ಕಟ್ಟುವ ಶ್ರೀ ವಾಮನರಾವ್ ಬೇಕಲ್ ಅವರ ಕನ್ನಡ ಭವನ ಸೀತಮ್ಮ ಪುರುಷ ನಾಯಕ ಸ್ಮಾರಕದ ಗ್ರಂಥಾಲಯದ ಬಗ್ಗೆ ಸವಿವರದ ಪರಿಚಯವನ್ನು ಇರುವರು ನಮ್ಮ ಮುಂದಿಟ್ಟಿದ್ದಾರೆ. ಅವರಿಗೆ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಕಾಸರಗೋಡಿನ ಹಾಗೂ ಹೊರನಾಡಿನ ಎಲ್ಲ ಕನ್ನಡ ಭಾಷಾ ಪ್ರೇಮಿಗಳು ಖಂಡಿತವಾಗಿಯೂ ಕಾಸರಗೋಡು ಎಂಬ ಈ ಅಚ್ಚ ಕನ್ನಡ ನಾಡಿನಲ್ಲಿರುವಂಥ ಈ ಒಂದು ಕನ್ನಡ ಭವನ ಮತ್ತು ಸೀತಮ್ಮ ಪುರುಷ ನಾಯಕ ಸ್ಮಾರಕ ಗ್ರಂಥಾಲಯವನ್ನು ಸಂದರ್ಶಿಸಬೇಕಾದ ಅಗತ್ಯತೆ ಇದೆ. ಇಲ್ಲಿರುವಂಥ ಉಪಯೋಗವನ್ನು ಪಡೆದುಕೊಳ್ಳಬೇಕು ಅಂತೇಳಿ ಈ ಮೂಲಕ ವಿಜ್ಞಾಪಿಸುತ್ತಾ, ನಮ್ಮ ಫೋಕಸ್ ಡಿಜಿಟಲ್ ಮೀಡಿಯಾದ ನಮ್ಮ ಜೊತೆ ಮಾತುಕತೆ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ಮತ್ತೊಂದು ಅಂಕಣ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಅಲ್ಲಿವರೆಗೆ ನಮಸ್ಕಾರ.